ಅಧ್ಯಕ್ಷರು, ಎಲ್ಲ ನಿರ್ದೇಶಕರು, ಪತ್ರಿಕಾ ಬಂಧುಗಳು, ಎಲ್ಲ ಸದಸ್ಯರಿಗೂ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಬ್ಯಾಂಕಿನ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ಬ್ಯಾಂಕಿನ ಇತಿಹಾಸದಲ್ಲಿ ಎಪ್ಪತ್ತೊಂದು ಲಕ್ಷ ಮೇಲ್ಪಟ್ಟು ಲಾಭ ಬಂದಿರೋದು ಈ ವರ್ಷನೇ. ಇದು ನಿಜವಾಗ್ಲೂ ಸಂತೋಷಕರವಾದಂಥ ವಿಚಾರ. ಸುಮಾರಷ್ಟು ಬ್ಯಾಂಕುಗಳು ನಷ್ಟಗಳಲ್ಲಿದ್ದಾವೆ. ಈ ಬ್ಯಾಂಕ್ ಲಾಭ ಬರಬೇಕು ಅಂದರೆ ನಿಮ್ಮಿಂದಾನೇ ಬಂದಿರೋದು. ನಾವು ಬರೀ ಸಾಲಗಳು ಕೊಟ್ಟು ಅದರಿಂದ ನಾವು ಲಾಭ ಗಳಿಸಿಲ್ಲ. ಪಿಗ್ಮಿ ಅಮೌಂಟ್ ಕಲೆಕ್ಟ್ ಮಾಡ್ತೀವಿ ಪ್ರತಿ ದಿವಸ. ಆಮೇಲೆ ನಿಶ್ಚಿತ ಠೇವಣಿ ಡೆಪಾಸಿಟ್ಗಳು ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತ ನಮ್ಮ ಬ್ಯಾಂಕಿನಲ್ಲಿ ಬಡ್ಡಿ ಜಾಸ್ತಿ ಕೊಡ್ತಾ ಇದ್ದೀವಿ. ಬಡ್ಡಿ ಜಾಸ್ತಿ ಕೊಡೋದ್ರಿಂದ ನೀವು ಎಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡೋ ಬದಲು ಈ ಬ್ಯಾಂಕಲ್ಲಿ ಇಟ್ಟರೆ ನಿಮಗೆ ಮತದಾನದ ಹಕ್ಕು ಬರುತ್ತೆ, ಬಡ್ಡಿನೂ ಸಹ ಜಾಸ್ತಿ ಬರುತ್ತೆ ಅನ್ನೋ ಉದ್ದೇಶದಿಂದ ಸರ್ಕಾರದವರು ಬಡ್ಡಿ ಜಾಸ್ತಿ ಈಗ ಇಟ್ಟಿದ್ದಾರೆ. ಆದ್ದರಿಂದ ದಯವಿಟ್ಟು ಯಾವುದೇ ಬ್ಯಾಂಕ್ಗಳಲ್ಲಿ ಬಡ್ಡಿ ಕಡಿಮೆ ಇಲ್ಲದೆ ಜಾಸ್ತಿ ಬಡ್ಡಿಯನ್ನು ಕೊಡ್ತಾ ಇರ್ತಕ್ಕಂಥ ಬ್ಯಾಂಕ್ ಅಂದರೆ ಕೋಆಪರೇಟಿವ್ ಬ್ಯಾಂಕ್ಗಳು. ದಯವಿಟ್ಟು ನೀವು ಒಂದೇ ಒಂದು ನಮಗೆ ತೊಡಕೇನಂತಂದರೆ ಪೋಸ್ಟ್ ಆಫೀಸ್ಗಳಿಂದ ನಿಮಗೆ ಸಾಕಷ್ಟು ಪೋಸ್ಟ್ಗಳು ಬಂದಿಲ್ಲ, ಸುಮಾರಷ್ಟು ಪೋಸ್ಟ್ಗಳನ್ನ ನಾವು ಆಲ್ರೆಡಿ ಪೋಸ್ಟಲ್ ಸೂಪರ್ಡೆಂಟ್ಗೆಲ್ಲ ಕಂಪ್ಲೇಂಟ್ ಮಾಡಿ ಇಷ್ಟು ಮಾತ್ರ ಬಂದಿರೋದು ನಿಜವಾಗ್ಲೂ ಸಂತೋಷನೇ. ಅನೇಕ ಕಡೆ ಇದ್ದೋಗಿದ್ದಾವೆ. ಅದು ಪೋಸ್ಟ್ಗಳು ಒಂದು ಬೇಜವಾಬ್ದಾರಿತನದಿಂದ ಅಂತ ಬಿಟ್ಟರೆ ಬ್ಯಾಂಕಿನಿಂದ ಏನು ತಪ್ಪಿಲ್ಲ. ಕಾರಣ ಏನಂತಂದರೆ ಪ್ರತಿಯೊಬ್ಬರಿಗೂ ಸದಸ್ಯರಿಗೂ ಕಳಿಸ್ಲೇಬೇಕು ಅಂತ ಕಳಿಸಿದ್ದೀವಿ, ಯಾರಿಗೂ ಮಿಸ್ ಆಗಿಲ್ಲ. ಅದು ಪೋಸ್ಟ್ ಹೋಗದೆ ಇದ್ರು ಸಹ ಮೆಸೇಜ್ಗಳಲ್ಲಿ ಕಳಿಸಿದ್ದೀವಿ, ಪತ್ರಿಕಾ ಪ್ರಕಟಣೆಯಲ್ಲಿ ಕೊಟ್ಟಿದ್ದೀವಿ, ಎಲ್ರಿಗೂ ತಿಳಿಬೇಕು ಅಂತ. ಈ ಒಂದು ಸಂದರ್ಭದಲ್ಲಿ ಯಾರಿಗೆ ಬಂದಿಲ್ವೋ ಅವ್ರನ್ನ ನಾವು ಕ್ಷಮೆ ಕೇಳ್ತಾ, ಈ ಸಂದರ್ಭದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಸಹಕಾರ ನಮ್ಮ ಬ್ಯಾಂಕಿನ ವತಿಯಿಂದ ಹೇಳಬೇಕು ಅಂತಂದ್ರೆ ಯಾವ ನಿರ್ದೇಶಕರು, ಡೈರೆಕ್ಟರ್ಗಳು, C T A D A ಯಾರು ತಗೊಳ್ಳೋದೇ ಇಲ್ಲ, ನಾವು ಯಾರೂ ತಗೊಳ್ಳೋದಿಲ್ಲ, ಅಧ್ಯಕ್ಷರು ಕೂಡ ತಗೊಳ್ಳೋದಿಲ್ಲ. ಇಂಥ ಒಂದು ನಮ್ಮಲ್ಲಿ ಇಬ್ಬರೇ ಇಬ್ಬರೇ ಸ್ಟಾಫು, ಭಾರತಿ ಮೇಡಮು, ವೆಂಕಟೇಶ್ ಇಬ್ಬರು ಬಿಟ್ಟರೆ ಇನ್ಯಾರು ಸ್ಟಾಫೇ ಇಲ್ಲ. ನಾವು ಸಬ್ ಸ್ಟಾಫ್ ಇಟ್ಕೊಂಡು ನಾವು ಸಂಸಾರ ನಡೆಸ್ತಾ ಇರೋದು, ಪರ್ಮನೆಂಟ್ ಸ್ಟಾಫ್ ಯಾರೂ ಇಲ್ಲ. ಆದರೂ ಸಹ ಲಾಭ ಗಳಿಸಿದ್ದೀವಿ ಅಂತಂದರೆ ಇದು ಬಹಳ ಸಂತೋಷಕರವಾದ ವಿಚಾರ. ಆಮೇಲೆ ಸಾಲ ಕೊಡೋದ್ರಲ್ಲಿ ರಿನ್ಯೂವಲ್ಸ್ ಕಡಿಮೆ ಮಾಡಿ ಅಂತಂದ್ರು ನಮ್ಮ ಮಿತ್ರರು ಅನೇಕರು. ಕಮ್ಮಿ ಮಾಡೋಕ್ಕಾಗೋದಿಲ್ಲ, ಐವತ್ತು ಪರ್ಸೆಂಟ್ ಹಳಬರು ಕೊಡಬೇಕು, ಐವತ್ತು ಪರ್ಸೆಂಟ್ ಹೊಸಬರು ಕೊಡಬೇಕು, ಕಾನೂನು ಹಂಗೆ ಇರೋದು. ಆ ಒಂದು ನಿರ್ಧಾರದ ಮೇಲೆ, ಆ ಒಂದು ಡೈರೆಕ್ಷನ್ಸ್ ಮೇಲೆ ನಾವು ಸಾಲನ ಕೊಡ್ತೀವಿ. ಅದು ಕೊಟ್ಟಿರ್ತಕ್ಕಂಥವ್ರು ಸಾಲ ಸಮಯಕ್ಕೆ ಸರಿಯಾಗಿ ಕಟ್ಟುವಂಥವ್ರಿಗೆ ಸಾಲ ಕೊಡೋದು, ಮಿಕ್ಕಾದವ್ರು ಕೊಡೋಕ್ಕಾಗೋದೇ ಇಲ್ಲ. ಅದು ಸುಮ್ಮನೆ ಕೊಡೋದಿಲ್ಲ, ನಾವು ಅವ್ರ ಜಮೀನೆಲ್ಲ ಅಡಮಾನ ಇಟ್ಕೊಂಡು ಅವ್ರು ಕೊಡೋದು. ಇಂಥ ಒಂದು ವ್ಯವಸ್ಥೆ ಇನ್ನೆಲ್ಲೂ ಇಲ್ಲ. ದಯವಿಟ್ಟು ಪಾವಲ ಬಡ್ಡಿ, ಆಂಧ್ರದಲ್ಲಿ ಹೇಳ್ತಾರಲ್ಲ ಪಾವಲ ಬಡ್ಡಿ ಅಂತ, ಈ ಪಾವಲ ಬಡ್ಡಿನೂ ಕಟ್ಟೋದಿಲ್ಲ ಕೆಲವರು. ಬಡವರು ಕಟ್ಬಿಡ್ತಾರೆ, ಸಾಹುಕಾರ ಚೆನ್ನಾಗಿರೋ ಸಾಹುಕಾರ ಕಟ್ಟೋದಿಲ್ಲ. ಇದು ಬಹಳ ನೋವಿನ ಸಂಗತಿ. ಅನೇಕರಿದ್ದಾರೆ ಸಾಹುಕಾರ ಇದ್ದೋಗಿದ್ದಾರೆ. ಇದು ಬಡವರು ಕಷ್ಟಪಟ್ಟು ಅದೋ ಇದೋ ಸಾಲ ಸೋಲ ಮಾಡಿ ತಗೊಂಬಂದು ಕಟ್ಬಿಡ್ತಾರೆ, ಸಾಹುಕಾರ ಮಾತ್ರ ಕಟ್ಟೋದಿಲ್ಲ. ಅವರು ಹಿಂಗ ಸುತ್ತಾಮ್ಲೆ ಹಿಂಗ ಸುತ್ತಾಮ್ಲೆ ಮನ್ನಾ అయిపోతుందిలే ಅಂತ ಮಾತಾಡ್ತಾರೆ. ನಮ್ಮ ಅಪ್ರಾಣಿ ಮನ್ನಾ ಆಗೋದಿಲ್ಲ, ಆಗೋಗಿದೆ. ಇದುವರೆಗೂ ಬಡ್ಡಿ ಎಷ್ಟು ಕೊಡಬೇಕು, ಮೊನ್ನೆ ತಾನೇ ಸಿದ್ದರಾಮಯ್ಯ ಹೇಳ್ಬೇಕು ಅಂತಂದ್ರೆ ಈ ಕಷ್ಟ ಕಾಲದಲ್ಲಿ ಕೂಡ ಬಡ್ಡಿ ಮನ್ನಾ ಮಾಡಿದ್ದಾರೆ ಮೊನ್ನೆ. ಈ ಬಡ್ಡಿ ಮನ್ನಾ ಮಾಡಿರೋದಕ್ಕೂ ಕಟ್ಟದೇ ಇದ್ರೆ ನಾವೇನ್ ಮಾಡೋದು? ಒಳ್ಳೆ ಸ್ಥಿತಿವಂತರೇ ಕಟ್ಟಿಲ್ಲ, ಇದು ನೋವಿನ ಸಂಗತಿ. ದಯವಿಟ್ಟು ಇದನ್ನ ನೀವು ಸಮಯಕ್ಕೆ ಸರಿಯಾಗಿ ಸಾಲವನ್ನ ಕಟ್ಟಿದ್ರೆ ಇನ್ನೊಬ್ಬರು ಕೊಡೋದಕ್ಕೂ ಆಗುತ್ತೆ, ನೀವು ರಿನ್ಯೂವಲ್ ಸಹ ಮಾಡ್ಕೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಬ್ಯಾಂಕಿನ ಈ ಒಂದು ಲಾಭ ಬರಬೇಕು ಅಂದ್ರೆ ನಿಜವಾಗ್ಲೂ ಹೇಳ್ತೀವಿ, ಭಾರತಮ್ಮ ಆಯಮ್ಮ ನಿಜವಾಗ್ಲೂ ಭಾರತೀನೇ. ಕಾರಣ ಏನಂತಂದ್ರೆ ಒಳ್ಳೆ ಅಧಿಕಾರಿ, ಒಂದು ಪೈಸಾ ಕರಪ್ಷನ್ ಇಲ್ಲ, ಲಂಚ ಇಲ್ಲ. ಇಂಥ ಒಂದು ಅಧಿಕಾರಿ ನಮ್ಗೆ ಸಿಕ್ಕಿರೋದು ನಮ್ಮ ಅದೃಷ್ಟನೇ ಅಂತೇಳಿ ಹೇಳ್ಬೋದು. ಅದ್ರ ಜೊತೆಗೆ ವೆಂಕಟೇಶ್ ಸಹ ಅಷ್ಟೇನೆ, ಅವರು ಸಹ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಸಬ್ ಸ್ಟಾಫ್ ಎಲ್ಲನೂ ಶುದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಲಂಚ ರುಶ್ವತ್ತುಗಳಿಗೆ ಅವಕಾಶ ಇಲ್ಲದೆ ಮಾಡಿಕೊಂಡು ಈ ಒಂದು ಸ್ಥಿತಿಗೆ ತಂದಿದ್ದೀವಿ. ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಬ್ಯಾಂಕಿನ ಮೇಲೆ ಅಂತೇಳಿ ಆಶಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.